ಜೈ ಶ್ರೀಕೃಷ್ಣ. ಪಂಚೀಕರಣ ಸೃಷ್ಟಿ ಪ್ರಕರಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮಗೆ ಪಂಚೀಕರಣದಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ತಾವು ಹೆಸರು ಹೇಳಬೇಕು.
ಲಕ್ಷ್ಮೀ ರಾಘವೇಂದ್ರ.
ಲಕ್ಷ್ಮೀ ರಾಘವೇಂದ್ರ. ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಬಹುದಾ?
ಮಾಡ್ಬೋದು.
ಸೃಷ್ಟಿ ಸ್ಥಿತಿ ಲಯಗಳು ಒಂದನ್ನೊಂದು ಅನುಸರಿಸಿ ಸಾಗುತ್ತಾ ಯಾವ ಪ್ರಯೋಜನಕ್ಕೆ ಸಾಕ್ಷಿಯಾಗುವುದು? ಸೃಷ್ಟಿ ಸ್ಥಿತಿ ಲಯಗಳು ಒಂದನ್ನೊಂದು ಅನುಸರಿಸಿ ಸಾಗುತ್ತಾ ಯಾವ ಪ್ರಯೋಜನಕ್ಕೆ ಸಾಕ್ಷಿಯಾಗುವುದು?
ಅನಾದಿ ಅನಾದಿ ಮುಕ್ತರಾದ ಜೀವರಿಗೆ ಸಾಕ್ಷಿಯಾಗುವುದು.
ಅನಾದಿ
ಬದ್ಧರಾದ ಮುಕ್ತ ಜೀವರಿಗೆ ಸಾಕ್ಷಿಯಾಗುವುದು.
ಸರಿಯಾದ ಉತ್ತರ. ಅನಾದಿ ಬದ್ಧರಾದ ಜೀವರ ಮುಕ್ತಿಗೆ ಸಾಕ್ಷಿ. ಸರಿಯಾದ ಉತ್ತರ. ಇನ್ನು ಮುಂದೆ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ತಮಗೆ ಅನಾದಿ ಕಾಲದಿಂದ ಬದ್ಧರಾಗಿರ್ತಾರೆ ಜೀವರು, ಹ್ಮ್ ಅಲ್ವಾ? ಅನಾದಿ ಕಾಲದಿಂದ ಸೃಷ್ಟಿ ಕಾರ್ಯ ನಡೆದಿದೆ, ಸರ್ವಶಕ್ತ ಹರಿಯ ನಿಯಮ ಎಂದು ಸಾಗಿದೆ. ಅನಾದಿ ಕಾಲದಿಂದ ಸೃಷ್ಟಿ ಕಾರ್ಯ ನಡೆದಿದೆ, ಸರ್ವಶಕ್ತ ಹರಿಯ ನಿಯಮ ಎಂದು ಸಾಗಿದೆ. ಅವನ ಸೃಷ್ಟಿ ಕಾರ್ಯ ಸುಳ್ಳೆಂದು ಏಕೆ ಹೇಳುವಿ? ತಮೋದಾರಿಯನ್ನು ನೀನೇಕೆ ಹೊಂದುವಿ? ವಿಚಾರ ಮಾಡು ನೀ ಮನುಜನಲ್ಲವೇ, ವಿಚಾರ ಮಾಡು ನೀ ಮನುಜನಲ್ಲವೇ, ಜೀವರಾಶಿಗೆ ಶ್ರೀಹರಿಯ ನಾಯಕ. ಆನಂದ ತೀರ್ಥರನ್ನು ಭಜಿಸಿರೋ, ಮುಖ್ಯ ಪ್ರಾಣರನ್ನು ನೆನೆಯಿರೋ. ಹರಿಯ ಸೃಷ್ಟಿ ಬ್ರಹ್ಮಾಂಡವು ಸತ್ಯ ಸತ್ಯವೆಂದು ಸಾರಿದ, ಸತ್ಯ ಸತ್ಯವೆಂದು ಪೇಳಿದ. ಹಾಗೆ ಅನಾದಿ ಕಾಲದಿಂದ ನಡೀತಾ ಇದೆ ಅಲ್ವಾ? ಜೀವರು ಅಷ್ಟೇ ಅನಾದಿ ಕಾಲದಿಂದ ಪರಮಾತ್ಮನೂ ಇದ್ದಾನೆ, ನಾವು ಇದ್ದೀವಿ. ಆದರೆ ಅವನಿಗೆ ಅದರ ಜ್ಞಾನ ಇದೆ, ನಮಗೆ ಜ್ಞಾನ ಇಲ್ಲ.
ಜ್ಞಾನ.
<laughs> ಓಕೆ, ಮುಂದುವರಿಯೋಣ. ಎರಡನೇ ಪ್ರಶ್ನೆ ತಮಗೆ, ರಜೋರಾಶಿಯ ಮೂರು ಅಂತರ್ಭಾವಗಳನ್ನು ತಿಳಿಸಿರಿ. ರಜೋರಾಶಿಯ ಮೂರು ಅಂತರ್ಭಾವಗಳನ್ನು ತಿಳಿಸಿರಿ.
ರಜೋ ರಜೋಸತ್ವ, ರಜೋತಮ, ರಜೋ
ಹ್ಮ್
ರಜೋ ಸತ್ವ
ಹ್ಞೂ
ರಜೋ ಸತ್ವ, ರಜೋತಮ, ರಜೋ
ಹಾಂ, ಅದೇ ರಜೋ ರಜ.
ರಜೋ ರಜ, ಈ ಮೂರು ಇದು ವಸ್ತು ಅಂತರ್ಭಾವಗಳ.
ಹಾಂ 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 ಮೂರು ಅಂತರ್ಭಾವಗಳು, ರಜೋ ರಜ, ರಜೋತಮ ಮತ್ತು ರಜೋಸತ್ವ.
ಹಾಂ, ರಜೋ ರಜ, ರಜೋ
ಇವು ರಜೋರಾಶಿಯ ಮೂರು ಅಂತರ್ಭಾವಗಳು.
ಅಂತ
ಸರಿಯಾದ ಉತ್ತರ. ಯಾಕಂದ್ರೆ ಮೊದಲು ಬಂದೇ ಬಿಡುತ್ತೆ ರಜೋ ರಜ.
ಅದು ರಜೋ ರಜ, ಅದು ಕನ್ಫ್ಯೂಷನ್ ಆಯಿತು ಸ್ವಲ್ಪ.
ಓಕೆ, ಇನ್ನು ಮೂರನೇ ಪ್ರಶ್ನೆ ತಮಗೆ. ಪ್ರಿಯವ್ರತ ರಾಜನು ತಾನು ನಿರ್ಮಿಸಿದ ಸಪ್ತದ್ವೀಪಗಳಿಗೆ ಯಾರನ್ನು ಅಧಿಪತಿಯನ್ನಾಗಿ ಮಾಡಿದನು? ಪ್ರಿಯವ್ರತ ರಾಜನು ತಾನು ನಿರ್ಮಿಸಿದ ಸಪ್ತದ್ವೀಪಗಳಿಗೆ ಯಾರನ್ನು ಅಧಿಪತಿಯನ್ನಾಗಿ ಮಾಡಿದನು?
ತನ್ನ ಏಳು ಮಕ್ಕಳನ್ನು ಕ್ರಮವಾಗಿ ಏಳು ದ್ವೀಪಗಳಿಗೆ ಅಧಿಪತಿಯನ್ನಾಗಿ ಮಾಡಿದನು.
ಸರಿಯಾದ ಉತ್ತರ. ತನ್ನ ಏಳು ಮಕ್ಕಳನ್ನು ಕ್ರಮವಾಗಿ ಅಲ್ವಾ ಒಂದೊಂದು ದ್ವೀಪಕ್ಕೆ ಅಧಿಪತಿಯನ್ನಾಗಿ ಮಾಡಿದನು.
ಹಾಂ.
ಎಲ್ಲರೂ ಅದಕ್ಕೆ ಭಾಗಿಗಳು, ಎಲ್ಲರೂ ಕೂಡ ನೀವು ವರ್ಕ್ ಮಾಡಬೇಕು, ಯಾರಿಗೆ?
ಹ್ಞೂ.
ಪ್ರಜೆಗಳಿಗಾಗಿ ಅಂತ ಅನ್ನೋದನ್ನು ತೋರಿಸ್ಕೊಡ್ತಾರೆ ಇವರೆಲ್ಲ ಮಹಾರಾಜರು. ಇನ್ನು ನಾಲ್ಕನೇ ಪ್ರಶ್ನೆ ತಮಗೆ. ಕ್ರೀಡೆಯನ್ನಾಡುತ್ತಿರುವ ಮುಕ್ತರಾದ ಜೀವರುಗಳು ಯಾವುದರಿಂದ ವಿವಿಧ ರೂಪಗಳನ್ನು ಧರಿಸಿದರು?
ತತ್ತತ್ ಶರೀರಗಳಿಂದ ತನ್ ಅವರ ರೂಪಗಳನ್ನು ಈ ಕ್ರಮವಾಗಿ.
ಇನ್ನೊಂದ್ಸಲ ಕೇಳಲೆ.
ಹಾಂ,
ಕ್ರೀಡೆಯನ್ನಾಡುತ್ತಿರುವ ಮುಕ್ತರಾದ ಜೀವರುಗಳು ಯಾವುದರಿಂದ ವಿವಿಧ ರೂಪಗಳನ್ನು ಧರಿಸಿದರು?
ತತ್ತತ್ ಶರೀರಗಳಿಂದ ಅವರ ರೂಪಗಳನ್ನು ಧರಿಸಿದರು.
ಹಾಂ ಹ್ಞೂ ಹೆಂಗೆ ರೀ ರೂಪಗಳನ್ನು?
ಮುಕ್ತರಾಗಿ.
ಹಾಂ ಹೌದು, ಮುಕ್ತರಾದ ಜೀವರುಗಳು ಆದರೆ ಹೇಗೆ ವಿವಿಧ ಹಾಂ ಹಾಂ ತಮ್ಮ ಚಿತ್ ಶರೀರಗಳಿಂದಲೇ, ಅದು ಬರಬೇಕಾಗಿತ್ತು, ಚಿತ್ ಶರೀರಗಳಿಂದಲೇ ಮುಕ್ತರಾದ ಜೀವರುಗಳು ವಿವಿಧ ರೂಪಗಳನ್ನು ಧರಿಸಿದರು.
ಹಾಂ, ವಿವಿಧ ತತ್ತತ್ ರೂಪಗಳಿಂದ, ಚಿತ್ ಶರೀರಗಳಿಂದಲೇ. ಹಾಂ, ಚಿತ್ ಚಿತ್ ಶರೀರ
ಸರಿಯಾದ ಉತ್ತರ. ಇನ್ನು ಕೊನೆ ಪ್ರಶ್ನೆ, ಈ ಪಂಚೀಕರಣದ ಬಗ್ಗೆ ನಿಮಗೇನು ಅನ್ನಿಸ್ತಾ ಇದೆ?
ಇದು ಪಂಚೀಕರಣ ನಮ್ಮ ಅಪಾರ್ಟ್ಮೆಂಟಲ್ಲಿ ನಾವು ಪ್ರತಿ ಕೆಳಗಡೆ ಮನೆಯಲ್ಲಿ ಆಡ್ತಾ ಇದ್ರು ಅವರು.
ಹ್ಞೂ ಹಾಂ
ಸೊ ನಂಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಸ್ವಲ್ಪ ದಿವಸ ಹೋಗಿ ಕೂತ್ಕೊಂಡು ಅದನ್ನು ಏನು ಮಾಡ್ತಾರೆ ಅಂತ ನೋಡಿಕೊಂಡು, ಆಮೇಲೆ ಇವಾಗ ನಾವು ಪ್ರತಿ ಏಕಾದಶಿ ಅದೊಂದೊಂದು ಕ್ರಮವಾಗಿ ಇಟ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಪ್ರತಿ ಏಕಾದಶಿ ಪಂಚೀಕರಣ ಆಟ ಆಡ್ತೀವಿ.
ಹ್ಞೂ
ಸೊ ಎಲ್ಲ ಸೇರಿಕೊಂಡು ಒಂದು ಗುಂಪಲ್ಲಿ ಸೇರಿಕೊಂಡು ಅವ್ರವ್ರದ್ದು ಇದು ಆನಂದ ಆಗ್ತಾ ಇದೆ.
ಅದರಲ್ಲೇ ಭಾಗವಹಿಸಿದ್ದಕ್ಕೆ ಈಗ ನಿಮ್ಗೆ ಆನಂದ ಆಗ್ತಾ ಇದೆ. ಹ್ಞೂ ಮತ್ತು ಈ ಆಟ ಆಡ್ತಾರೆ, ಇದು ಯಾವುದು ಪಂಚೀಕರಣ, ಅದರಿಂದ ಏನು
ನನಗೊಂದು ಸಿ ಇದು ಸಿಕ್ತು. ಹಾಂ, ಪಂಚೀಕರಣ ಒಂದೊಂದು ಜನ್ಮ ಕಳೆಯುತ್ತೆ ಅಂತ ಹೇಳ್ತಾರೆ ಈ ಆಟ ಆಡಿದ್ರೆ.
ಆದರೆ
ಬೆಳಗ್ಗೆ ಹೊತ್ತು ಸೃಷ್ಟಿ ಮಾಡಬೇಕು, ರಾತ್ರಿ ಹೊತ್ತು ಲಯ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಡೈಲಿ ಆಡಬೇಕು ಅಂತಾರೆ.
ಹ್ಞೂ
ಅಟ್ಲೀಸ್ಟ್ ನಮ್ಗಾಗಲ್ಲ, ಅಟ್ಲೀಸ್ಟ್ ಏಕಾದಶಿ ಒಂದು ಅಂತ ಒಂದು ಕ್ರಮವಾಗಿ ಇಟ್ಕೊಂಡಿದ್ದೀವಿ ನಾವು.
ಹ್ಞೂ
ಅಟ್ಲೀಸ್ಟ್ ಏಕಾದಶಿ ಒಂದು ದಿವಸ ಆಡ್ತೀವಿ.
ಹಾಂ ಆಡ್ತೀವಿ. ಆದರೆ ಇಲ್ಲಿ ಏನು ಹೇಳ್ತಾರೆ ಅಂತಂದರೆ ಜ್ಞಾನಿಗಳು, ಅನೇ ನಮ್ಮ ಏನಂದರೆ ಒಂದು ದಿನಕ್ಕೆ ಅನಂತ ಜನ್ಮಗಳಿಗೆ ಆಗುವಷ್ಟು ಪಾಪಗಳನ್ನು ಮಾಡಿಬಿಡ್ತೀವಂತೆ.
ಪಾಪಗಳು ಮಾಡ್ತೀವಿ.
ಮತ್ತು ಇದು ಒಂದು ಸಲ ಆಡಿದ್ರೆ ಹೆಂಗೆ ಸಾಕಾಗತ್ತೆ?
ಹಂಗಾಗಲ್ಲ, ಬಟ್ ಅದು ಒಂದು ಅದು ಅದರಲ್ಲಿ ನಾವು ಭಕ್ತಿ ನಮ್ಮ ಅದರದ್ದು ಯಾ ಪಂಚರೂಪಗಳು ಯಾವುದೇ ಇರಲಿ, ತನ್ಮಾತ್ರಗಳು ಯಾವುದೇ, ಅದನ್ನು ನಾವು ನಮ್ಮ ಜೀವನದಲ್ಲಿ ಆ ರೀತಿ ಭಗವಂತ ಕೊಟ್ಟಿದ್ದಾನೆ ಅಂತ ನಾವು ಇದು ಮಾಡಿಕೊಂಡು ಆ ಥರ ಮಾಡಿಕೊಂಡ್ರೆ ಇದಿರುತ್ತದೆ.
ಅದು ಆಯಿತು. ಏನಪ್ಪ ಅಂದ್ರೆ ಅವನ ಕಲ್ಯಾಣ ಗುಣಗಳಿಗೆ ಹೆಂಗೆ ಇದಿಲ್ಲ, ಅವನು ಅನಂತ ಇವನು ನಮಗೆ ಅನಂತ ಜ ಇದು ಜನ್ಮ ಕೊಡ್ತಾನೆ.
ಅನಂತ. ಹ್ಞೂ.
ಅದರಿಂದ ಎಲ್ಲಿ ಪರಿಹಾರ ಆಗ್ಲಿಕ್ಕೆ ಒಂದೇ ಒಂದು ಏನು, ಅವನ ನಾಮಸ್ಮರಣೆ ಕೊಟ್ಟ, ನಾಮಸ್ಮರಣೆ ಕೊಟ್ಟ.
ನಾಮಸ್ಮರಣೆ. ಹ್ಞೂ.
ಇದನ್ನು ವಿಶೇಷವಾಗಿ ಇದರಲ್ಲಿ ಏನಂತಂದರೆ ವಾದಿರಾಜರ ಮಹಾನುಭಾವರು ಇದರಲ್ಲಿ ಏನು ಹೇಳಿದ್ರು ಅಂತಂದರೆ, ಜನ್ಮ ಕಳೆಯುತ್ತೆ ಅಂದರೆ ಹೀನ ಜನ್ಮಗಳು ಕಳೆಯುತ್ತೆ ಅನ್ನೋದು ಇಲ್ಲಿ ತತ್ವ.
ಹಾಂ. ಹಾಂ, ಏನದು
ಏನಂದರೆ ಅನೇಕ ನಮಗೆ ಹೀನ ಜನ್ಮಗಳು ಬರ್ತಾ ಇರ್ತವೆ, ನಾಯೋ ಕತ್ತೆಯೋ ಹಂದಿಯೋ ಏನೇನಾಗ್ತೀವೋ ಗೊತ್ತಿಲ್ಲ ನಮಗೆ ಏನು.
ಏನು
ಅದಕ್ಕೆ ಆ ಹೀನ ಜನ್ಮಗಳು ಕಳೆದು ಮಾನವ ಜನ್ಮ ಬಂದು ಬುದ್ಧಿಜೀವಿಯಾಗಿ ಮತ್ತೆ ಮುಂದೆ ಸಾಧನೆ ಮಾಡೋ ಹಾಗೆ ಅನುಕೂಲ ಮಾಡಿಕೊಡ್ತಾನೆ ಅಂತ ಇಲ್ಲಿ ತಿಳ್ಕೊಬೋದು.
ಮಾಡ್ತಾರೆ.
ಯಾಕೆ ಅಂತಂದರೆ ಬ ನಾವು ದಿನಕ್ಕೆ ಒಂದ್ಸಲಿ, ನೀವು ಹೇಳ್ದಂಗೆ ಏಕಾದಶಿ ಒಂದ್ಸಲಿ, ಏಕಾದಶಿ ಅಂತೂ ಹದಿನೈದು ದಿವ್ಸಕ್ಕೆ ಒಂದ್ಸಲಿ ಬರೋದು ಅವತ್ತು ಮಾಡ್ತಾರೆ.
ಹರಿದಿನ ಮಾಡಿ
ತುಂಬ ಜನಗಳು ಹಾಗೆ ಮಾಡೋದು ಏನಂದರೆ ಏಕಾದಶಿಗೆ ಒಂದ್ಸಲಿ ಆಡ್ತಾರೆ. ಆದರೆ ಇದು ಹೆಂಗೆ ಸಾಕು ಅಂತ ಅನ್ಸುತ್ತಲ್ವ?
ಸಾಕಾಗಲ್ಲ, ಅಟ್ಲೀಸ್ಟ್.
ಆದರೆ ಅಪಾರ ಕಾರುಣ್ಯ ಉಳ್ಳಂಥ ಪರಮಾತ್ಮ ಈ ರೀತಿ ಅನುಗ್ರಹ ಮಾಡ್ತಾನೆ ಅಂತ ನಾವು ಮುಂದೆ ಹೋಗೋಣ ಅಲ್ವಾ? ಓಕೆ, ಇನ್ನು ಕೊನೆ ಪ್ರಶ್ನೆ ತಮಗೆ. ಆಕಾಶ ತತ್ವಾಭಿಮಾನಿ ಗಣಪತಿಯ ಆಕಾಶ ತತ್ವಾಭಿಮಾನಿ ಗಣಪತಿಯ ಲಯಕ್ರಮ ತಿಳಿಸಿರಿ.
ಆಕಾಶ ತತ್ವಾಭಿಮಾನಿ ಗಣಪತಿಯು ತನ್ನ ಗುರುವಿನಲ್ಲಿ ಬೃಹಸ್ಪತಿಯಲ್ಲಿ ಲಯವಾಗುತ್ತಾನೆ.
ಹ್ಮ್
ಬೃಹಸ್ಪತಿಯು ಇಂದ್ರನಲ್ಲಿ ವಿಷ್ಣುವಿನ ದ್ವಾರ ಲಯ ಆಗುತ್ತಾನೆ.
ಹಾ, ಇಂದ್ರಾದಿಗಳ ದ್ವಾರ ವಿಷ್ಣುವಿನಲ್ಲಿ.
ದ್ವಾರ ವಿಷ್ಣುವಿನಲ್ಲಿ ಲಯ ಆಗುತ್ತಾನೆ.
ಸರಿಯಾದ ಉತ್ತರ. ಯಾಕೆಂದ್ರೆ ನೀವು ಇದೆಲ್ಲ ಆಡೋದ್ರಿಂದ ನಿಮಗೆ ಅದನ್ನು ಹೇಳಲಿಕ್ಕೆ ಬರ್ತದೆ, ಇಲ್ಲೇ ಬಹಳ ಕಷ್ಟ ಅದು.
ಒಂಚೂರು
ಆಕಾಶ ತತ್ವಾಭಿಮಾನಿ ಗಣಪತಿಗೆ ಗುರುವಿನಲ್ಲಿ, ಅಂದರೆ ಅವರ ಗುರು ಬೃಹಸ್ಪತಿಯಲ್ಲಿ ಲಯ ಆಗತ್ತೆ.
ಬೃಹಸ್ಪತಿಯಲ್ಲಿ ಬೃಹಸ್ಪತಿ
ಬೃಹಸ್ಪತಿಗೆ ಇಂದ್ರಾದಿಗಳ ದ್ವಾರ ವಿಷ್ಣುವಿನಲ್ಲಿ ಲಯ ಅಂತ ಹೇಳಿದೆ.
ಲಯ.
ಸರಿಯಾದ ಉತ್ತರ. ಎಲ್ಲ ಉತ್ ಪ್ರಶ್ನೆಗಳಿಗೆ ತುಂಬ ಚೆನ್ನಾಗಿ ನೀವು ಉತ್ತರಗಳನ್ನು ಹೇಳಿದ್ರಿ. ತಮಗೆ ನಮ್ಮ ವಿದ್ಯಾಲಯ ಪರವಾಗಿ ಧನ್ಯವಾದ.
ನಿಮಗೂ ಧನ್ಯವಾದಗಳು.